ಅಲ್ಲು ಅರ್ಜುನ್ ಸುಕುಮಾರ್ ಮಧ್ಯೆ ಬಿರುಕು, ಗಡ್ಡ ತೆಗೆದು ವಿದೇಶಕ್ಕೆ ಪುಷ್ಪರಾಜ್. ಎಸ್, ವರ್ಷದ ಬಹುನಿರೀಕ್ಷಿತ ಸಿನಿಮಾಗಳಲ್ಲಿ ಪುಷ್ಪ ಟೂ ಕೂಡ ಒಂದು. ಪದೇ ಪದೇ ಸಿನಿಮಾ ಬಿಡುಗಡೆ ದಿನಾಂಕ ಬದಲಾಗ್ತಾ ಇದೆ. ಎಲ್ಲ ಅಂದುಕೊಂಡಂತೆ ಆಗಿದ್ರೆ ಆಗಸ್ಟ್ ಹದಿನೈದಕ್ಕೆ ಸಿನಿಮಾ ತೆರೆಗೆ ಬರಬೇಕಿತ್ತು. ಆದರೆ ನಾಲ್ಕು ತಿಂಗಳು ಸಿನಿಮಾ ತಡವಾಗ್ತದೆ ಎಂದು ಇತ್ತೀಚೆಗೆ ಅಧಿಕೃತವಾಗಿ ಘೋಷಿಸಲಾಗಿದೆ. ಪ್ಯಾನ್ ಇಂಡಿಯಾ ಸಿನಿಮಾಗಳು ತೆರೆಗೆ ಬರೋದು ಬಹಳ ತಡವಾಗ್ತಿದೆ. ಶೂಟಿಂಗ್, ಪೋಸ್ಟ್ ಪ್ರೊಡಕ್ಷನ್ ವರ್ಕ್ಗೆ ಹೆಚ್ಚು ಸಮಯ ಹಿಡಿತಾ ಇದೆ. ಒಳ್ಳೆ ಔಟ್ಪುಟ್ ಬೇಕು ಎನ್ನುವ ಕಾರಣಕ್ಕೆ ಚಿತ್ರತಂಡಗಳು ರಿಸ್ಕ್ ತೆಗೆದುಕೊಳ್ಳುತ್ತಿವೆ. ಆದರೆ ಅಭಿಮಾನಿಗಳು ಮಾತ್ರ ಕಾದು ಕಾದು ಸುಸ್ತಾಗುವಂತಾಗಿದೆ. ಪುಷ್ಪ ಟು ವಿಚಾರದಲ್ಲೂ ಇದೇ ಆಗ್ತಿದೆ. ಎಸ್, ಪುಷ್ಪ ಸಿನಿಮಾ ತೆರೆ ಕಂಡು ಎರಡೂವರೆ ವರ್ಷ ಆಗುತ್ತಾ ಬಂತು. ಸೀಕ್ವೆಲ್ ಮಾತ್ರ ಇನ್ನೂ ತೆರೆಗೆ ಬಂದಿಲ್ಲ. ಸಿನಿಮಾ ಚಿತ್ರೀಕರಣ ತಡವಾಗ್ತಿರುವುದೇ ಇದಕ್ಕೆ ಕಾರಣ ಎನ್ನಲಾಗ್ತಿದೆ. ಇದೇ ಕಾರಣಕ್ಕೆ ಅಲ್ಲು ಅರ್ಜುನ್ ಹಾಗೂ ನಿರ್ದೇಶಕ ಸುಕುಮಾರ್ ನಡುವೆ ಭಿನ್ನಾಭಿಪ್ರಾಯ ಏರ್ಪಟ್ಟಿದೆ ಎಂದು ಟಾಲಿವುಡ್ನಲ್ಲಿ ಗುಲ್ಲಾಗಿದೆ. ಸದ್ಯ ಅಲ್ಲು ಅರ್ಜುನ್ ತಮ್ಮ ಗಡ್ಡವನ್ನ ಟ್ರಿಮ್ ಮಾಡಿ ಫ್ಯಾಮಿಲಿ ಜೊತೆ ವಿದೇಶಕ್ಕೆ ತೆರಳಿದ್ದಾರೆ ಎನ್ನಲಾಗ್ತಿದೆ. ಅಲ್ಲು ಅರ್ಜುನ್ ಗಡ್ಡ ಟ್ರಿಮ್ ಮಾಡಿಕೊಂಡು ವಿಮಾನದಲ್ಲಿ ಕಾಣಿಸಿಕೊಂಡಿರುವ ವಿಡಿಯೋ ಒಂದು ವೈರಲ್ ಆಗ್ತಿದೆ. ಸಿನಿಮಾ ಚಿತ್ರೀಕರಣ ತಡವಾಗ್ತಿದೆ, ಹಾಗಾಗಿ ಫ್ಯಾಮಿಲಿ ಜೊತೆ ಅಮೆರಿಕ ಪ್ರವಾಸಕ್ಕೆ ತೆರಳಿದ್ದಾರೆ ಎನ್ನಲಾಗ್ತಿದೆ. ವಿಮಾನದಲ್ಲಿ ಯಾರೋ ವಿಡಿಯೋ ಮಾಡಿ ಹೊಸ ಲುಕ್ ರಿವೀಲ್ ಮಾಡ್ತಿದ್ದಾರೆ, ಬನ್ನಿ ನೋಡಿ, ಗಡ್ಡ ಟ್ರಿಮ್ ಮಾಡಿಕೊಂಡಿರುವುದು ಗೊತ್ತಾಗ್ತಿದೆ. ಪುಷ್ಪರಾಜ್ ಪಾತ್ರಕ್ಕೆ ಆ ಲುಕ್ ಕಂಟಿನ್ಯೂ ಮಾಡಬೇಕಿದೆ, ಆ ಲುಕ್ಗಾಗಿ ಮತ್ತಷ್ಟು ದಿನ ಕಾಯಬೇಕು. ಅಲ್ಲು ಅರ್ಜುನ್ ಈ ನಡೆಗೆ ಕಾರಣವೇನು ಎಂದು ಕೆಲವರು ತಲೆ ಕೆಡಿಸಿಕೊಂಡಿದ್ದಾರೆ. ಫಹದ್ ಫಾಸಿಲ್ ಡೇಟ್ ಸಮಸ್ಯೆ ಕೂಡ ಪುಷ್ಪ ಟು ಸಿನಿಮಾ ತಡವಾಗಲು ಕಾರಣ ಎಂದು ಹೇಳಲಾಗ್ತಿದೆ. ಮಲಯಾಳಂ ನಟ ಫಹದ್ ಬಹಳ ಬ್ಯುಸಿಯಾಗಿದ್ದಾರೆ. ಆದರೆ ಚಿತ್ರದಲ್ಲಿ ಎಸ್ಐ ಶೇಖಾವತ್ ಆಗಿ ಅವರ ಪಾತ್ರಕ್ಕೆ ಹೆಚ್ಚಿನ ಮಹತ್ವ ಇದೆ. ಸೀಕ್ವೆಲ್ ಕಥೆಯಲ್ಲಿ ಇವರಿಬ್ಬರ ನಡುವೆ ಕಾದಾಟವೇ ಹೈಲೈಟ್. ಸೆಪ್ಟೆಂಬರ್ ವೇಳೆಗೆ ಫಹದ್ ಡೇಟ್ ಸಿಗಲಿದ್ದು, ಆಗ ಚಿತ್ರೀಕರಣ ನಡೆಸುತ್ತಾರೆ ಎನ್ನಲಾಗಿದೆ. ಬಳಿಕ ಅಕ್ಟೋಬರ್ನಲ್ಲಿ ಪೋಸ್ಟ್ ಪ್ರೊಡಕ್ಷನ್ ಮುಗಿಸಿ ನವೆಂಬರ್ನಲ್ಲಿ ಪ್ರಚಾರ ಆರಂಭಿಸುವ ಪ್ಲಾನ್ ಇದೆಯಂತೆ. ಕಾದು ಕಾದು ಮರೆತು ಹೋದವರಿಗೆ ಸಿಟಾಡೆಲ್ ಟೀಸರ್ ಆಕ್ಷನ್ ಮೋಡ್ನಲ್ಲಿ ಸಮಂತಾ. ಎಸ್, ದಕ್ಷಿಣ ಭಾರತದ ಸ್ಟಾರ್ ನಟಿ ಸಮಂತಾ ನಟಿಸಿರುವ ವೆಬ್ ಸೀರೀಸ್ಗಾಗಿ ಫ್ಯಾನ್ಸ್ಗಳು ಕಾದು ಕಾದು ಸುಸ್ತಾಗಿದ್ರು. ಅಮೆಜಾನ್ ಪ್ರೈಮ್ನ ವೆಬ್ ಸೀರೀಸ್ ಸಿಟಾಡೆಲ್ ಬಗ್ಗೆ ರಿಲೀಸ್ಗಾಗಿ ಎದುರು ಕಾದು ನೋಡುತ್ತಲೇ ಇದ್ರು. ಆದರೆ ಅಂದುಕೊಂಡಿದ್ದಕ್ಕಿಂತ ತುಸು ಹೆಚ್ಚೇ ಸಮಂತಾ ಅಭಿಮಾನಿಗಳನ್ನ ಕಾಯಿಸಿದಂತೂ ನಿಜ. ಆದ್ರೀಗ ಕೊನೆಗೂ ಸಿಟಾಡೆಲ್ ವೆಬ್ ಸೀರೀಸ್ನ ಟೀಸರ್ ರಿಲೀಸ್ ಆಗಿದೆ. The family man, Farzi ಅಂತಹ ವೆಬ್ ಸೀರೀಸ್ ಅನ್ನು ನಿರ್ದೇಶಿಸಿದ್ದ ರಾಜ್ ಅಂಡ್ ಡಿ ಕೆ ಸಿಟಾಡೆಲ್ಗೂ ಆಕ್ಷನ್ ಕಟ್ ಹೇಳಿದ್ದಾರೆ. ಇದರ ಜೊತೆನೆ ಸಮಂತಾ ಹಾಗೂ ವರುಣ್ ಧವನ್ ಕಾಂಬಿನೇಷನ್ ಕೂಡ ಅಷ್ಟೇ ಕುತೂಹಲವನ್ನ ಕೆರಳಿಸಿದೆ.
ಸಮಂತಾ ರುತ್ ಪ್ರಭು ಈ ವೆಬ್ ಸೀರೀಸ್ನಲ್ಲಿ ಮತ್ತೆ ಆಕ್ಷನ್ ಅವತಾರದಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ. ಸಿಟಾಡೆಲ್ ಇದೇ ಹೆಸರಿನ ವೆಬ್ ಸೀರೀಸ್ ಹಾಲಿವುಡ್ನಲ್ಲಿ ಈಗಾಗಲೇ ಬಂದಿದೆ. ಅದರಲ್ಲಿ ಸಮಂತಾ ಪಾತ್ರದಲ್ಲಿ ಪ್ರಿಯಾಂಕಾ ಚೋಪ್ರಾ ಕಾಣಿಸಿಕೊಂಡಿದ್ರು. ಅದ್ದೂರಿ ಆಕ್ಷನ್ ಸೀಕ್ವೆನ್ಸ್, ಥ್ರಿಲ್ಲಿಂಗ್ ಸ್ಟೋರಿ ಹಾಗೂ ರೊಮ್ಯಾಂಟಿಕ್ ಸೀನ್ಗಳಿರುವ ಸಿಟಾಡೆಲ್ನ ಇಂಡಿಯನ್ ವರ್ಷನ್ ನಿರ್ಮಾಣಕ್ಕೆ ಕೈ ಹಾಕಲಾಗಿತ್ತು. ಅದೇ ವೆಬ್ ಸೀರೀಸ್ನ ಟೀಸರ್ ಈಗ ರಿಲೀಸ್ ಆಗಿದೆ. ಇದೇ ಮೊದಲ ಬಾರಿಗೆ ಬಾಲಿವುಡ್ ನಟ ವರುಣ್ ಧವನ್ ಜೊತೆ ಸಮಂತಾ ರುತ್ ಪ್ರಭು ಸ್ಕ್ರೀನ್ ಶೇರ್ ಮಾಡಿಕೊಂಡಿದ್ದಾರೆ. ಇವರಿಬ್ಬರ ಕಾಂಬಿನೇಷನ್ಗಾಗಿಯೂ ಈ ವೆಬ್ ಸೀರೀಸ್ ಸಾಕಷ್ಟು ಗಮನ ಸೆಳೆದಿದೆ. ಸಿಟಾಡೆಲ್ ಇದು ಭಾರತದ ಅವತಾರಣಿಕೆಯಾಗಿದ್ದರಿಂದ ರಾಜ್ ಮತ್ತು ಡಿ ಕೆ ಈ ಸಿನಿಮಾಗೆ ಆಕ್ಷನ್ ಕಟ್ ಹೇಳಿದ್ದಾರೆ. ಸಮಂತಾ ನಟನೆಯ ಬಹು ನಿರೀಕ್ಷೆಯ ಸಿಟಾಡೆಲ್ ಟೀಸರ್ ರಿಲೀಸ್ ಆಗಿದೆ. ಇದರಲ್ಲಿ ಸಮಂತಾ ರುತ್ ಪ್ರಭು ಹಾಗೂ ವರುಣ್ ಧವನ್ ಇಬ್ಬರ ಲುಕ್ ಹಾಗೂ ಆಕ್ಷನ್ ಕದರ್ಗೆ ಫ್ಯಾನ್ಸ್ ಫಿದಾ ಆಗಿದ್ದಾರೆ. ಟೀಸರ್ ಆರಂಭದಿಂದಲೇ ಹಿಂದಿಯ ಜನಪ್ರಿಯ ಸಾಂಗ್ ರಾತ್ ಬಾಕಿ ಪ್ಲೇ ಆಗುತ್ತಿದ್ದು, ಸಮಂತಾ ಹಾಗೂ ವರುಣ್ ಧವನ್ ಅವರ ಲುಕ್, ಆಕ್ಷನ್ ಸೀನ್ಗಳ ಝಲಕನ್ನ ತೋರಿಸಲಾಗಿದೆ. ಸಮಂತಾ ರುತ್ ಪ್ರಭು, ವರುಣ್ ಧವನ್ ಜೊತೆ ಸಿಕಂದರ್ ಖೇರ್, ಕೆ ಕೆ ಮೆನನ್ ಹಾಗೂ ಶಕೀಬ್ ಸಲೀಂ ಪ್ರಮುಖ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಈ ವೆಬ್ ಸೀರೀಸ್ ಅನ್ನ ದುಬಾರಿ ಬಜೆಟ್ನಲ್ಲಿ ನಿರ್ಮಾಣ ಮಾಡಲಾಗಿದೆ. ಸೆರ್ಬಿಯಾದಂತಹ ದೇಶದಲ್ಲಿ ಈ ವೆಬ್ ಸೀರೀಸ್ ಅನ್ನು ಚಿತ್ರೀಕರಣ ಮಾಡಲಾಗಿದೆ. ಈ ವೆಬ್ ಸೀರೀಸ್ನಲ್ಲಿ ಸಮಂತಾ ಕಂಪ್ಲೀಟ್ ವಿಭಿನ್ನ ಲುಕ್ನಲ್ಲಿ ಕಾಣಿಸಿಕೊಳ್ತಿದ್ದಾರೆ. ಸಿಟಾಡೆಲ್ ವೆಬ್ ಸೀರೀಸ್ ಅಮೆಜಾನ್ ಪ್ರೈಮ್ನಲ್ಲಿ ನವೆಂಬರ್ ಏಳರಂದು ಸ್ಟ್ರೀಮಿಂಗ್ ಆಗಲಿದೆ. ಸಿಟಾಡೆಲ್ ಒರಿಜಿನಲ್ ವೆಬ್ ಸೀರೀಸ್ನಲ್ಲಿ ಪ್ರಿಯಾಂಕಾ ಚೋಪ್ರಾ ಹಾಗೂ ಮಾರ್ವೆಲ್ ಸ್ಟಾರ್ ರಿಚರ್ಡ್ ಮ್ಯಾಡನ್ ಮೋಡಿ ಮಾಡಿದ್ದಂತೆ ಸಮಂತಾ ಹಾಗೂ ವರುಣ್ ಧವನ್ ಕೂಡ ಒ ಟಿ ಟಿ ಪ್ರಿಯರ ಗಮನ ಸೆಳೆಯುತ್ತಾರಾ ಅನ್ನೋದನ್ನ ಮುಂದಿನ ದಿನಗಳಲ್ಲಿ ತಿಳಿಯಬೇಕಿದೆ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ SHREEGANDHA TV. ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ. ಎಲ್ಲರಿಗೂ ಶುಭವಾಗಲಿ.